ನಮಸ್ಕಾರ. I P L ಎರಡು ಸಾವಿರದ ಇಪ್ಪತ್ತಾರು ಮಿನಿ ಆಕ್ಷನ್ಗೆ ದಿನಾಂಕ ಫಿಕ್ಸ್. ಎಲ್ಲಿ, ಎಷ್ಟು ಗಂಟೆಗೆ ಶುರುವಾಗಲಿದೆ ಈ ಬಾರಿಯ I P L auction? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಹಾಗಾದರೆ ಈ ಬಾರಿಯ ಯಾರೆಲ್ಲ ರಿಲೀಸ್ ಆಗ್ತಾರೆ, ಹಾಗಾದ್ರೆ ಯಾರೆಲ್ಲ ಈ ಒಂದು ಆಕ್ಷನ್ಗೆ ಬರ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಬಾರಿಯ I P ಎಲ್ನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. I P L ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಮ್ಮ ಆರ್ ಸಿ ಬಿ ತಂಡ ಚೊಚ್ಚಲ ಬಾರಿಗೆ ಟ್ರೋಫಿ ಗೆದ್ದಿತ್ತು. ಹೀಗಾಗಿ ಈ ಬಾರಿ I P L ಎರಡು ಸಾವಿರದ ಇಪ್ಪತ್ತಾರು ಮಿನಿ ಆಕ್ಷನ್ಗೆ ದಿನಾಂಕ ಕೂಡ ನಿಗದಿಯಾಗಿದೆ. ಇನ್ನು ಯಾವ ದಿನಾಂಕದಂದು ಈ ಬಾರಿಯ mini auction ಆರಂಭವಾಗುತ್ತದೆ ಅಂತ ಕೇಳ್ತಾ ಹೋದರೆ, ಡಿಸೆಂಬರ್ ಇಪ್ಪತ್ತೊಂದು ಅಥವಾ ಜನವರಿ ಮತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಆರಂಭವಾಗುವ ಎಲ್ಲ ಸಾಧ್ಯತೆ ಕೂಡ ಇದೆ. ಅಂದರೆ ಇನ್ನೂ ಕೂಡ ಇದು ನಿಖರವಾಗಿ ವರದಿಯಾಗಿಲ್ಲ. ಅಂದರೆ ಮಾಹಿತಿ ಪ್ರಕಾರ ಡಿಸೆಂಬರ್ ಇಪ್ಪತ್ತೊಂದು ಅಥವಾ ಜನವರಿ ಮತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ mini auction ನಡೆಯುವ ಸಾಧ್ಯತೆ ಇದೆ. ಅಂದರೆ ಪ್ರತಿಯೊಂದು ತಂಡಕ್ಕೂ ಇಲ್ಲಿ ಒಂದೂರ ಐವತ್ತ ಒಂದು ಕೋಟಿ ರೂಪಾಯಿ ಪರ್ಸ್ ವ್ಯಾಲ್ಯೂ ಕೂಡ ಇರ್ತಾ ಇದೆ. ಅಂದರೆ ಈ ಬಾರಿ ಎಲ್ಲಿ ನಡೆಯುತ್ತೆ ಈ ಒಂದು ಆಕ್ಷನ್ ಅಂತ ಕೇಳಿದ್ರೆ, ಇನ್ನು ಮುಂಬೈ ಅಥವಾ ದೆಹಲಿಯಲ್ಲಿ ಈ ಒಂದು mini auction ನಿಮಗೆ ನೋಡಲು ಸಿಗಬಹುದು. ಅಂದರೆ ಯಾರೆಲ್ಲ ಈ ಒಂದು ಆಟಗಾರರ ಪಟ್ಟಿಯಲ್ಲಿ ಇರುತ್ತಾರೆ ಅಂತ ಕೇಳ್ತಾ ಹೋದ್ರೆ, ಅಂದರೆ ಈ ಹಿಂದೆ ಅನ್ಸೋಲ್ಡ್ ಆದ ಎಲ್ಲ ಆಟಗಾರರು ಕೂಡ ಈ ಒಂದು ಮಿನಿ ಆಕ್ಷನ್ಗೆ ಇದ್ರೆ, ಅದೇ ಥರ ಇಲ್ಲಿ ರಿಲೀಸ್ ಆದ ಆಟಗಾರರು ಕೂಡ ಈ ಒಂದು ಆಕ್ಷನ್ಗೆ ಸಿಗ್ತಾ ಇದ್ದಾರೆ. ಅಂದರೆ ಹೊಸದಾಗಿ ನೋಂದಾಯಿಸಿದ ಆಟಗಾರರು ಈ ಒಂದು ಆಕ್ಷನ್ಗೆ ಬಂದರೆ, ಇನ್ನು ಈ ಒಂದು ಆಕ್ಷನ್ನಲ್ಲಿ ಗರಿಷ್ಠ ಎಂಟು ವಿದೇಶಿ ಆಟಗಾರರನ್ನ ತಮ್ಮ ತಂಡ ಉಳಿಸಿಕೊಳ್ಳಬೇಕಂತ ಇಲ್ಲಿ ಮಾಹಿತಿ ಬರ್ತದೆ. ಅಂದ್ರೆ ಇದು ಏನಪ್ಪಾ ಅಂದ್ರೆ I P L mini auction date. ನಿಮ್ಮ ಪ್ರಕಾರ ಯಾವ ದಿನಾಂಕದಂದು ಈ ಬಾರಿ mini auction ಆರಂಭವಾಗಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.